सहबार्बे विश्वकला सारुत इे जन्म ताळलू पुण्यवो धन्यवो भारत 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 एल जीवन सारथक भारत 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 एल जीवन ಸಾಧಕ ನಾನು ಭಾರತೀಯನಂದು ಗರ್ಭದಿಂದ ಹೇಳುನಿ ಹತ್ತು ಹಲವು ಧರ್ಮವ ಒಂದು ಎಂದು ಸಾರುವ ಪುಣ್ಯ ಭೂಮಿ ನನ್ನ ದೇಶ ಭುವಿಯ ಸ್ವರ್ಗವೋ ಭುವಿಯ ಸ್ವರ್ಗವೋ ಇಲ್ಲಿ ನನ್ನ ಜನ್ಮ ತಾಳಲು ಪುಣ್ಯವೋ ವಿಶ್ವ ಗುರುವು ನನ್ನ ಭಾರತ ಹೇಳು ನೀನು ಹೆಮ್ಮೆಯಿಂದ ಸಾರತ ವಿಶ್ವಕ್ಕೆಲ್ಲ ಗುರುವು ನನ್ನ ಭಾರತ ಇಲ್ಲಿ ಒಮ್ಮೆ ಜನ್ಮ ತಾಳಲು ಪುಣ್ಯವೋ ಧನ್ಯವೋ ಭಾರತ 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 जीवन सार्थक भारत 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 एनू जीवन सार्थक थैंक यू